ಬಗಲಿಗೆ ಹೆಂಗ ಜೋಳಿಗೆ ಬರ್ತಾವ್ರಿ ಅಂತಂದ್ರ ಹೆಣ್ಮಕ್ಳು ಹಾಕೋತಿರಲ್ಲ ವೆನಿಟಿ ಬ್ಯಾಗ, ಇದ ಬಗಲಿಗೆ ಜೋಳಿಗೆ. ವಿಚಾರ ಮಾಡ, ಮುಂದಿನ ಬುತ್ತಿ ಹೆಂಗ್ ಹೇತಿದ್ರು ನೋಡವ್ರ, ಅವ್ ಗೊತ್ತಿತ್ತಾನೆ ಹಿಂಗ ಹಾಕತ್ತಂತೇಳಿ. ದುಡ್ಡಿಗೆ ಮಗಿ ನೀರು ತಗೋತೀರ ಅಂತ ಹೇಳಿದ. ಎಲ್ಲಾರು ಏನತ್ತೀರಿ, ಇಪ್ಪತ್ತು ರೂಪಾಯಿ ಕೊಟ್ರೆ ನೀರಿನ ಬಾಟ್ಲಿ ಹತ್ತೀರಿ, ಒಂದ್ ರೂಪಾಯಿ ಹಾಕಂಟೆ ತುಂಬತತಿಲ್ಲ ನೀರಿನ ಕ್ಯಾನ್, ಅದ ದುಡ್ಡಿಗೆ ಮಗಿ ನೀರು. ಅದಕ್ಕೆ ಹೇಳಿದ ನಾವು, ಇಂಥ ಕಾಲಮಾನಗಳು ಬರ್ತಾವ. ತಲೆ ಮೇಲೆ ಬೆಂಕಿ ಬಿದ್ದಿತ್ರಿ, ಎಚ್ಚರದಿಂದ ಏರಂತಂದು. ಲೈಟ್ ಬತ್ತಿಲ್ಲ, ಪಕ್ಕನ ಹತ್ತತಿ ಲೈಟ್, ಇದ ಬೆಂಕಿ. ಜಗಕ್ಕೆ ಬೇಲಿ ಹಾಕ್ತತ್ ಮಕ್ಕಳ್ರೆ ಅಂತಂದ. ಮತ್ತೆ ಇವೇನು ವೈರ್ ಇವು ದೊಡ್ಡ ಬೇಲಿ ಹಾಕ್ಯಾವಿಲ್ಲ ಇವು, ಬೇಲಿನಲ್ಲ. ಅಪ್ಪಗ ಅಪ್ಪ ಅನ್ನಕ, ಅಪ್ಪಗ ಅಪ್ಪ ಅನ್ನಕ ಒಪ್ಪತ್ತಿನ ಕೂಲಿ ಬೇಡ್ತಿರೋ ಮಕ್ಕಳ್ರೆ ಅಂತ ಹೇಳಿ. ಈಗ ಸಣ್ಣ ಸಣ್ಣ ಮಕ್ಳು ಅದಾವ, ಡ್ಯಾಡಿ ಹತ್ತು ರೂಪಾಯಿ ಕೊಡ ಆತನ. ಈಗಿಲ್ಲೋ ಆಫೀಸ್ ಟೈಮ್ ಆಗೈತಿ, ನಮ್ಮ ಅಪ್ಪನ ಅಲ್ಲಿ ಆತನು ಆತಾನೇನಿಲ್ಲ. ದೊಡ್ಡ ಕಾಲೇಜ್ ಹುಡುಗರ, ಅಪ್ಪ ಪಾಕೆಟ್ ಮನಿ ಕೊಡು ಒಂದು ಐದ್ನೂರು ರೂಪಾಯಿ ಅಂತ ಹೇಳ್ತಾನ. ಈಗಿಲ್ಲ ಅಂತ ಅನ್ಕೊಳ್ಳಿ. ಏನೋ ಮಾರಾಯ ಅಪ್ಪ ಇಟ್ಟು ಮಾಡೋದಿಲ್ಲ ನೀ ಅತಾರಿಲ್ಲ, ಸಣ್ಣ ಅನ್ನೋಕೆ ಯಾಕೆ ದೊಡ್ಡವ್ರು ಅಂತಾರ. ಅದಕ್ಕೆ ಏನು ಅಪ್ಪಗ ಅಪ್ಪ ಅನ್ನಕ ಒಪ್ಪತ್ತಿನ ಕೂಲಿ ಬೇಡ್ತಿರತ್ ಹೇಳಿ. ಗಾಡಿ ನಡೆಯುವಂತ ಕಾಲಮಾನ ಬರ್ತತಂತೆ ಇದು. ಗಾಡಿ ನಡೆಯುವಂತ ಕಾಲಮಾನ ಬರ್ತಂತೆ ಇದು. ಗಾಡಿ ಅಂದ್ರೆ ಗೊತ್ತಾಗ್ಲಿಲ್ಲ, ರೈಲ್ವೆ ರೈಲ್ವೆ ಹೋಗತ್ತಿಲ್ಲ, ಅಲ್ಲಿ ಅಲ್ಲಿ ಕೂತು ಇಲ್ಲಿ ನೋಡುವಂತ ಕಾಲಮಾನ ಬರ್ತದಂತ ಹೇಳಿದ್ರ. ಹುಡುಗರಿಗೆ ಕೊಟ್ರೆ ಇಲ್ಲಿ ಆನ್ಲೈನ್ ಕ್ಲಾಸ್, ಮತ್ತೆ ಅಲ್ಲಿ ಕೂತು ಇದು ಮಾಡ್ತಾರಲ್ಲ ವಿಡಿಯೋ ಕಾಲ್, ಅಲ್ಲಿ ಕೂತು ಇಲ್ಲಿ ನೋಡುವಂತ ಕಾಲಮಾನ ಬರುತ್ತಂತೆ. ಅಂತರ್ಲೆ ಹಾರ್ಯಾಡ್ರಿ ಮಕ್ಕಳ್ರಿ ಅಂತಂದ. ಇಮಾನು ಬತ್ ಇಂಥ ದಿನಮಾನಗಳು ಬರ್ತಾವ ಅಂತೇಳಿ ಬಬಲಾದಿ ಶರಣರು ಮೊದಲ ಸಾರಿದ್ರು. ಹರ ಬಸವೇಶನ ನೆನಿ, ಹರ ಬಸವೇಶನ ನೆನಿ, ಗುರು ಬಸವೇಶನ ನೆನಿ, ಕಲಿಯುಗ ಮರ್ದನ ಬಂದು ಭುವನದೊಳಗೆ ನಿಂತು ಆರಿಸುವನು ಬೀಜದ ತೆನಿ ತೆನಿ, ಮಡದಿ ಮಕ್ಕಳ ಮೆಚ್ಚಿ ಸ್ಥಿರವಂತನೆಂಬರಿಗೆ ಕೆಡಸಬ್ಯಾಡರಿ ನಿಮ್ಮ ಮನಿ ಮನಿ. ಈಗಿನ ಮೊದಲು ಹೆಂಗಿತ್ತು, ಹಿರಿಯರು ಏನ್ ಹೇಳ್ತಾರಲ್ಲ ಅದ ಫೈನಲ್. ಹಿರಿಯರು ಏನ್ ಹೇಳ್ತಾರಲ್ಲ ಅದ ಫೈನಲ್ ಇತ್ತ. ಈಗ ಏನಾಗೈತಿ, ಮುತ್ತೆ ಏನ್ ಹೇಳ್ಯಾನ, ಹೇಳು ಕೇಳುವುದು ನಿಂತು ಹೋತನ್ನ. ಯಾರ ಮಾತು ಯಾರು ಕೇಳ್ತಾರ ನೀಗ? ಹೇಳು ಕೇಳುವುದು ನಿಂತು ಹೋತನ್ನ, ಹಿಂದಿನ ಸುಖವು ಮುಂದೆ ಇಲ್ಲನ್ನ. ಈಗ ನಮ್ಮ ಹಿರಿಯರು ಅಜ್ಜಗಳು ಬದುಕಿದಷ್ಟು ನಮಗೀಗ ಬದುಕಾಕ ಆಗುದಿಲ್ಲ.
ಇಪ್ಪತ್ತೈದು ಮೂವತ್ತು ವಯಸ್ಸಿರ್ತಾವ, ಬಿಳಿ ಕೂದ್ಲ ಬಿಳಿ ದಾಡಿ ಚಾಲೋನ. ನಮ್ಮ ಸಾಹೇಬ್ರ ಮೊಣಕಾಲು ಹಿಡ್ದವ್ರಿ ಅಂತ ಹೇಳ್ತಾರ. ಇದ ಹಗರ್ ಕಾಲ. ಅದಕ್ಕೆ ಹೇಳ್ಯಾನವ, ಮುಂದಿನ ಬುತ್ತಿ ಕಟ್ಟಬೇಡ್ರಿ, ಮುಂದಿನ ಬುತ್ತಿ ಕಟ್ಟಬೇಡ್ರಿ. ಮೊದಲು ನಾವು ಮಾಡಿದ ಪಾಪಗಳು ಮಕ್ಕಳ ಮರುಮಕ್ಕಳಿಗೆ ತಟ್ತಿದ್ದು. ಈಗ ಹಂಗಿಲ್ಲ, ಈಗ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ತಗೊಂಡು ಹೋಗೋದು. ನಾನು ಮಾಡಿದ್ ನಾನೇ ಅನುಭವಿಸ್ಬೇಕ, ಮತ್ತಾರು ಅನುಭವಿಸೋದಿಲ್ಲ. ಅದಕ್ಕೆ ಹೇಳೇ ನಾವು ಮುಂದಿನ ಬುತ್ತಿ ಕಟ್ಟಕ್ ಹೋಗ್ಬೇಡ್ರಿ, ನಾವು ಮಾಡಿದ್ ನಾವೇ ಅನುಭವಿಸ್ಬೇಕು. ಏನ್ ಮಾಡ್ತಿ ಮಾಡ, ಏನ್ ಗಳಿಸ್ತಿ ಗಳಸ, ಆದರ ತೊಡಿ ಮರಿ ಮಾಡ್ತೀನಿ ಅಂತ ಹೇಳ್ಯ ನಾವು. ಇನ್ನೊಬ್ಬರಿಗೆ ನಂದೈತೆ ಅಂತೇಳಿ ತೋರಿಸಬೇಡ. ಎಂಟೆತ್ತ ಕಟ್ಟಿದ ಬಂಟ ರೈತ, ಎಂಟೆತ್ತ ಕಟ್ಟಿದ ಬಂಟ ರೈತ ಒಂಟೆತ್ತ ಕಟ್ತಾನಂತ. ಮೊದಲು ಆರಾರು ಎಂಟೆಂಟು ಎತ್ತುಗಳು ಕಟ್ತಿದ್ರು, ಈಗ ಎತ್ತುಗಳು ಹೋಗ್ಬಿಟ್ಟವು. ಒಂಟೆತ್ತಂದ್ರೆ ಒಬ್ಬನ ಹೊಡಿತಾನ ಟ್ರ್ಯಾಕ್ಟರ್, ಅದ ಒಂಟೆತ್ತ. ತಾನ ಹರಗ್ತತೆ, ತಾನ ಬೀಜ ಹಾಕೋತತೆ, ತಾನ ಮನಸರಿಸ್ಕೋತತೆ. ಮತ್ತೆ ಏನ್ ಅದಕ್ಕೆ ಹಗರ್ ಕಾಲ ಅಂದ್ರೆ ಇದ. ಎಂಟೆತ್ತ ಕಟ್ಟಿದ ಬಂಟ ರೈತ ಒಂಟೆತ್ತ ಕಟ್ತಾನಂತ. ಕೂಲಿ ಮಾಡೋರು ಕುದುರಿ ಇರ್ತಾರಂತ. ಪ್ರತಿಯೊಬ್ಬರು ರೈತರದಿರಿ. ಭಾಳ ಅಂದ್ರೆ ಒಂದ್ ಹತ್ತು ಪರ್ಸೆಂಟ್ ಮಂದಿ ಸೈಕಲ್ ಮೇಲೆ ಹೋಗ್ತಾರ, ಉಳ್ಕಿದವ್ರು ಕುದುರೆ ತಗೊಂಡ್ ಹೋಗಿರಿಲ್ಲ, ಇದ ಕುದುರೆ. ಅದಕ್ಕಿದು ಮುಂಡಗಿ ಪದ ಅಂದ್ರ ಗೂಡಾರ್ತಿದ. ಮುಂಡಗಿ ಒಳಗ ಗುಂಡ ಅಡಿಗೆ ಐತಿ, ಮುಂಡಗಿ ಒಳಗ ಗುಂಡ ಅಡಿಗೆ ಐತಿ, ಗುಂಡಿನೊಳಗ ಗುರು ಅಡಿಗೆ ಅಂತ ಹೇಳ್ತಾರ. ಮುಂಡಗಿ ಪದ ಅಂದ್ರೆ ಸೀಸಿನ ಗುಂಡ ಇದ್ದಂಗ ಬಬಲಾದೇವ್ರದ. ಇಲ್ಲಿ ನಮ್ಮ ಮುತ್ಯಾನ ಪ್ರಸಾದ್ ತಗೊಂಡವ್ರು ಹೇಳ್ತಿರ್ತಾರ, ಹರ್ದದ ಹಳ್ಳ ನಿಂತದ ತೀರ್ಥತ್ತದ ಅಂತ. ಶರಣರವರು ಏನ್ ಯಾರ ಬಬಲಾದಿ ಮಠದೊಳಗ ಸರ್ವ ಧರ್ಮರ ಮಠ, ಎಲ್ಲಾ ಎಲ್ಲಾ ನನ್ನವರು, ಎಲ್ಲಾರು ಸದಾಶಿವಪ್ಪನ ಮಕ್ಕಳು. ಅದಕ್ಕೇನು ಹರ್ಕೊಂಡು ಹೋದವರು ನಮ್ಮವ್ರ, ನಿಂತವ್ರು ನಮ್ಮವ್ರ, ಎಲ್ಲಾರು ಸದಾಶಿವಪ್ಪನ ಮಕ್ಕಳು ಅಂತ ಹೇಳ್ತಾರೆ ನಾವು. ಅದಕ್ಕ ಶರಣರು ಹೇಳ್ಯಾರ ಮುಂದಿನ ದಿನಮಾನಗಳು ಹೆಂಗ ಬರ್ತಾವಪ್ಪ ಅಂತಂದ್ರ, ಒಂದು ಅವರ ಮುಂಡಿಗಿ ಪದದಾಗ ಹೇಳ್ಯಾರ ಅವ್ರು ಹೆಂಗ ಬರ್ತೈತಿ ಕಾಲ್ಮಾನ ಅಂತ ಹೇಳಿ. ಹಗರ ಕಾಲವು ಜಗಕ ಬಂತನ್ನ, ಹಗರ ಕಾಲವು ಜಗಕ ಬಂತನ್ನ, ಅಜಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಬಿತ್ತನ್ನ, ಜಗಕ ಜನನಿ ಸೇರಲಿಲ್ಲ, ಮನಕ ನಾಚಿಕೆ ಹುಟ್ಟಲಿಲ್ಲ, ಕನಕ ಮಣ್ಣು ಹೆಣ್ಣಿಗಾಗಿ ಶ್ವಾನನಂತೆ ಬೆನ್ನು ಹತ್ತುವರನ್ನ ಅಂತ ಹೇಳಿ. ಮುಂದಿನ ದಿನಮಾನ ಬಹಳ ಕಠಿಣ ಬರ್ತೈತಿ. ಜಗತ್ತು ಹೊಲಸಾಗಿಲ್ಲ, ಜಗತ್ತು ಹೊಲಸಾಗಿಲ್ಲ, ಜಗತ್ತಿನಲ್ಲಿ ಇರುವಂತ ನಮ್ಮ ನಿಮ್ಮ ಮನಸ್ಸು ಹೊಲಸಾಗ್ಯಾವ ಇಷ್ಟ. ಇದು ಏನು ಫುಡ್ ಬಂದತ್ತಲ್ಲ ಹೈಬ್ರಿಡ್ ಕೂಳ, ಹೈಬ್ರಿಡ್ ಕೂಳು ಬಂದ ಮನುಷ್ಯನ ಸಹಿತ ಫಾಸ್ಟ್ ಮಾಡಾಕತ್ತೈತಿ.
ಹೆಂಗಪ್ಪ ಅಂತಂದ್ರೆ ಈಗಿನ ಕೆಲಸಗಳು ಭಾಳ ಹಗುರವಾಗಿ ಅದಾವು. ಎಲ್ಲ ಮೊಬೈಲ, ಕಂಪ್ಯೂಟರ ಇದ್ರ ಮೇಲೆ ಅದಾವು. ಈಗೇನಾಗ್ಬಿಡ್ತು, ಬ್ರಹ್ಮ ವಿಷ್ಣು ಮಹೇಶ್ವರ ನಾವು ಮಾಡಿದ ಪಾಪ ಕರ್ಮಕ್ಕೆ ಹೆಚ್ಚಾಗಿ ಬ್ರಹ್ಮ ವಿಷ್ಣು ಮಹೇಶ್ವರನ ಕೋಪು ಜಗತ್ತಿನಲ್ಲಿ ತಾಯಿಯನ್ನು ಸೇರಲಿಲ್ಲ, ಆದಿಶಕ್ತಿಯನ್ನು ಸೇರಲಿಲ್ಲ, ಹೆಣ್ಣನ್ನು ಸೇರಲಿಲ್ಲ. ಆಸ್ತಿ ಅಂತಸ್ತು ಬೆಳ್ಳಿ ಬಂಗಾರ ಮುತ್ತು ರತ್ನ ಆಸೆಗಾಗಿ ಜನ ಏನ್ ಮಾಡಕತ್ತಾರ? ಹೆಣ್ಣಿಗಾಗಿ ಹೊನ್ನಿಗಾಗಿ ಶ್ವಾನನಂತೆ ನಾವು ಬಡ್ದಾಡಿ ಸಾಯಕತ್ತೀವಿ ಅಂತ ಹೇಳ್ತಾನ ಮುತ್ತೆ. ಈ ಜಗತ್ತಿನಾಗ ಏನ್ ನಡತ್ತೆ ಎಲ್ಲ ನಂದ ನಂದ ಅಂತಾರಿಲ್ಲ ಎಲ್ಲಾರು. ಅದಕ್ಕೆ ನಾ ಅನ್ನೋದನ್ನ ಅಳಿಯಬೇಕು. ಬೊಬ್ಬಿ ಆಟವು ಒದಗಿ ಬಂತನ್ನ, ಬೊಬ್ಬಿ ಆಟವು ಒದಗಿ ಬಂತನ್ನ, ಕೊಬ್ಬೇರಿ ಜನರಿಗೆ ಗಬ್ಬ ಸಡಲಿ ಗಾಬರಿ ಆತನ್ನ, ಗಬ್ಬದ ಕುರಿಯಂತೆ ದೇವಿ ದಬ್ಬಿ ಜನರಿಗೆ ಒಬ್ಬಳಾಗಿ ಇಬ್ಬರು ಬರುವವರು ಅಂತ್ಯಕಾಲಕ್ಕೆ ರುಬ್ಬಿ ಮಾಡ್ಯಾಳ ಧರಿಯ ಸಣ್ಣ. ಬೊಬ್ಬಿ ಆಟ ಯಾಕೆ ಬತ್ತಪ್ಪ ಅಂತಂದ್ರ, ನಾವು ಮಾಡಿದ ಪಾಪ ಕರ್ಮಕ್ಕೆ ಅನುಸಾರವಾಗಿ, ನಾವು ಮಾಡಿದಂಥ ಪಾಪ ಕರ್ಮಕ್ಕೆ ಅನುಸಾರವಾಗಿ ಜಗತ್ತಿಗೆ ಬೊಬ್ಬಿ ಆಟ ಒದಗಿ ಬಂತು. ಬೊಬ್ಬಿ ಆಟ ಅಂದ್ರೆ ಏನು ಗೊತ್ತಾ? ಒಂದು ಕೆಟ್ಟ ಕಾಲಕ್ಕೆ ನಾವು ಏನು ತ್ರಾಸ ಮಾಡ್ಕೋತೀವಲ್ಲ ಅದ ಬೊಬ್ಬಿ ಆಟ. ತ್ರಾಸನಿಂದ ಏನು ಬಳಲ್ತೀವಲ್ಲ ನಾವು, ಅದೇ ಬೊಬ್ಬಿ ಆಟ. ನಾವು ಮಾಡಿದ ಪಾಪ ಕರ್ಮಕ್ಕೆ ಅನುಸಾರವಾಗಿ ಜಗತ್ತಿಗೆ ಬೊಬ್ಬಿ ಆಟ ಶುರುವಾಗೈತಿ. ಆಸ್ತಿ ಅಂತಸ್ತು ರೊಕ್ಕ ಹೆಚ್ಚಾಗಿ ಜನರಿಗೆ ಸೊಕ್ಕೇರಿದ್ರಂತ. ಆಸ್ತಿ ಅಂತಸ್ತು ರೊಕ್ಕ ರೂಪಾಯಿ ಹೆಚ್ಚಾಗಿ ಜನರು ಸೊಕ್ಕೇರಿದರು. ಸೊಕ್ಕೇರಿ ಏನ್ ಮಾಡಕತ್ರಪ್ಪ ಅಂತಂದ್ರ ಇನ್ನೊಬ್ಬರಿಗೆ, ಒಳ್ಳೆಯರಿಗೆ, ಪಂಡಿತರಿಗೆ, ಶರಣರಿಗೆ ಕಿಮ್ಮತ್ತಿಲ್ದಂಗಾತ. ಕೊಲೆ ಸುಲಿಗೆ ಪಾಪ ಹೆಚ್ಚಾದ ತಕ್ಷಣ ಕೊನೆಯ ಕಾಲಕ್ಕೆ ರುಬ್ಬಿ ಜನರಿಗೆ, ರುಬ್ಬಿ ಅಂದ್ರೆ ಏನ, ಒಂದು ಪನಿಷ್ಮೆಂಟ್ ಕೊಡ್ತಾರಲ್ಲ ತಪ್ಪು ಮಾಡಿದಕ್ಕ ಶಿಕ್ಷೆ ಕೊಡೋ ಸಲುವಾಗಿ ಜನರಿಗೆ ರೋಗ ರುಜಿನ ಪ್ರಳಯ ಭೂಕಂಪ ಇಂಥ ರೂಪದಾಗ ಬಂದ ಜನರನ್ನ ದೇವರು ಬಂದು ರುಬ್ಬಾಕತ್ತಂತ. ರುಬ್ಬಿ ಜನರಿಗೆ, ರುಬ್ಬುದಂದ್ರೆ ಏನು, ತಪ್ಪಿಗೆ ಶಿಕ್ಷೆ ಕೊಡೋದು. ಪಾಪ ಪುಣ್ಯ ತೂಗುತ್ತಾಳನ್ನ, ಪಾಪ ಪುಣ್ಯ ತೂಗುಳ್ತಾನ, ತೂಕಕ್ಕೆ ಕಡಿಮೆ ಆದ ಪ್ರಾಣಿಗೆ ತಂದಾಳ ಯಮಗಾನ. ಬೇಲಿಯೇ ಕುಂತು ಹೊಲ ಮೇದರ ಕಾವಲ್ಯಾರದು ಹೇಳ ಜನ, ಮೂಲ ಗುರುವಿನ ಕೀಲ ತಿಳಿದು ಜೋಲಿ ಒಳಗ ಉಳಿಯಿರನ್ನ ಅಂತೇಳ್ಯಾನ. ಪಾಪವು ಹೆಚ್ಚಾಗಿ, ಪಾಪವು ಹೆಚ್ಚಾಗಿ ಅವ್ರ ಪಾಪ ಹೆಚ್ಚಾತಂದ್ರೆ ಏನ್ ಮಾಡ್ತಾರೋ, ದೇವ್ರ ಯಮಲೋಕಕ್ಕೆ ಕಳಿಸ್ತಾನ. ಯಮಗಾನ ಅಂದ್ರ ಯಮಲೋಕ. ಯಮಲೋಕಕ್ಕೆ ಕಳಿಸಿ ಶಿಕ್ಷೆ ಕೊಡ್ತಾರಲ್ಲಿ. ಶಿಕ್ಷೆ ಕೊಟ್ಟು ಅವಾಗ ನಮ್ಮನ್ನ ಇದು ಧೈರ್ಯದಲ್ಲಿ ಆಗಳೆ, ಹೊಲ ಅಂದ್ರ ನಾವೆಲ್ಲ, ಬೇಲಿ ಅಂದ್ರ ದೇವರು, ನಮ್ಮನ್ನೆಲ್ಲ ಕಾಯ್ತಿರ್ತಾನವ. ನಾವು ಏನೋ ಒಂದು ತಪ್ಪು ಮಾಡಿದ್ರೆ ನಮ್ಮ ನಾವು ಶಿಕ್ಷೆ ಕೊಟ್ಟು ಒಂದು ಒಳ್ಳೆಯ ದಾರಿಗೆ ತರದೆ ಹೋದರೆ ನಮ್ಮ ಮುಂದಿನ ದಿನಮಾನ ಬಹಳ ಕೆಟ್ಟಾಕತ್ತಂತೆ ಆತನ. ಅದಕ್ಕೆ ಮೂಲ ಗುರುವಿನ ಕೀಲ ತಿಳಿದು ಒಂದು ದೊಡ್ಡ ರ- ರಥ ಇರ್ಬೋದು, ಎತ್ತಿನ ಗಾಡಿ ಇರ್ಬೋದು, ಒಂದು ಸಣ್ಣ ಕಿರ್ಮಳಿ ಹಂಗಲ್ಲ. ಮೂಲ ಗುರು ಅವ. ಒಂದು ಮೂಲ ಗುರು ಅಂದ್ರೆ ಕಿರ್ಮಳಿ ಇದ್ದಂಗ. ಅವ ಕಿರ್ಮಳಿ ತೆಗಿತಂದ್ರ ನಾವೇನ್ ಮಾಡ್ತೀವಿ? ಬಿದ್ದು ಬಿಡ್ತೀವಿ. ಅದಕ್ಕೆ ನಾವು ಸಹಿತ ಮೂಲ ಗುರುವಿನ ಕೀಲ ತಿಳಿದು ಅವನು ಜೋಲಿ ಒಳಗೆ ಇರ್ಬೇಕಂತೇಳಿ ಸದಾಶಿವ ಶರಣ ಸಾರಿ ಹೇಳ್ಯಾರ. ಚಪ್ಪನ್ನ ದೇಶದೊಳಗ ಚಪ್ಪನ್ನ ದೇಶದೊಳಗ ಒಪ್ಪಿರುವಂತ ಬಬಲಾದಿ ಮಠದೊಳಗ ಮುಪ್ಪುರ ಸಂಹಾರ ಮಾಡಿದ ಕಾಂತಗೆ ಉಮಾಶಾಂತಗೆ, ಕಪ್ಪಗೊರಳ ಕಪಟನಾಥ ಕಾಂತಗೆ ಉಮಾಶಾಂತಗೆ ಆರತಿ ಬೆಳಗುವೇನು ಅಂತ ಹೇಳ್ತಾನೆ. ಚಪ್ಪನ್ನ ದೇಶದಂದ್ರ ಐವತ್ತಾರು ದೇಶದಲ್ಲಿ ಸದಾಶಿವಪ್ಪ ಹಿಂದೂ ಅದಾನತ್ತ, ಮುಂದೂ ಅದಾನತ್ತ, ಈಗೂ ಅದಾನಂತ. ಐವತ್ತಾರು ದೇಶದಲ್ಲಿ ಸದಾಶಿವಪ್ಪ ಅಜರಾಮರವಾಗಿ ಕಾಂತನಂತ, ಈಗ ಅದಾನಂತ ಸಾಕ್ಷಿತ ಸದಾಶಿವ. ಏನು ಪ್ರಸಿದ್ಧವಾದ ಸದಾಶಿವ ಶರೀರ ಮೂರು ಗುಣಗಳನ್ನು ತೆಗೆದು ಹಾಕಿ, ಕಾಮ, ಕ್ರೋಧ, ಮತ್ಸರ ಇವುಗಳನ್ನು ತೆಗೆದು ಹಾಕಿ ಹತ್ತರಲ್ಲಿ ಹಳಬ, ಹನ್ನೊಂದರಲ್ಲಿ ಶ್ರೀಕೃಷ್ಣ ಪರಮಾತ್ಮನ ರೂಪದಾಗ ಬರ್ತ.